ನೀಡುತ್ತೆ ಇದಕ್ಕೆ ಕಾದ್ ನೋಡೋಣ. ಅಪ್ಡೇಟ್ ಸಿಕ್ಕಾಗ ಅದನ್ನ ಕೂಡ ನಿಮ್ಮ ಮುಂದೆ ತಿಳಿಸೋ ಪ್ರಯತ್ನ ಮಾಡ್ತೀವಿ. ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ. ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್, ಇದರ ತನಿಖೆಯಲ್ಲಿ ಸಿಕ್ಕ ಜಾಡಿನ ಹಿಂದೆ ಹೊರಟ ಇಡಿ ಅಧಿಕಾರಿಗಳಿಗೆ ಸಿಕ್ಕಿದ್ದು ದೊಡ್ಡ ಕ್ಲೂ. ರನ್ಯಾಗೆ ನಲವತ್ತೈದು ಲಕ್ಷ ರೂಪಾಯಿ ಗಿಫ್ಟ್ ಸಿಕ್ಕ ಅಂಶ ಕಂಡುಬಂದ ಬೆನ್ನಲ್ಲೇ ಗೃಹ ಸಚಿವರಾದ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ರೇಡ್ ಮಾಡ್ತು. ಇನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪ್ರಕಾರ ಪರಮೇಶ್ವರ್ ಅವರ ವಿರುದ್ಧ ಇಡಿಗೆ ಪತ್ರ ಬರೆದಿದ್ದೆ ಕಾಂಗ್ರೆಸ್ ಪಾಳ್ಯದಲ್ಲಿರುವ ವಿರೋಧಿ ಪಾಳೆಯ ಅನ್ನೋ ಆರೋಪ. ಹೀಗೆ ಸಖತ್ ಇಂಟ್ರೆಸ್ಟಿಂಗ್ ಆದ ಆಯಾಮಗಳನ್ನ ಪಡ್ಕೊಳ್ತಾ ಇದೆ ಈ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್. ಅದರ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.
ಇಪ್ಪತ್ತೈದು ಲಕ್ಷ ರು ಗಿಫ್ಟ್ ಕೊಟ್ಟಿದ್ಯಾರಿಗೆ ಪರಂ? ಪರಮ ಸಂಕಷ್ಟ ತಗಲಿದ್ಯಾ ಆ ಕ್ರಯಪತ್ರ?
ನೋಡಪ್ಪ, ನಾನು ಪರಮೇಶ್ವರ್ ಹತ್ರ ಮಾತಾಡಿದೆ, ಬೆಳಗ್ಗೆ ಅವ್ರ ಮನೆಗೆ ಹೋಗಿದ್ದೆ ನಾನು. ಅವರು ಒಂದು ಇಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಕೊಟ್ಟಿದ್ದಾರೆ. ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ, ಬೇಕಾದಷ್ಟು ಜನ ಟ್ರಸ್ಟ್ಗಳು ನಡೆಸ್ತಾರೆ. ಮದುವೆ ಸಮಾರಂಭ ಮತ್ತೊಂದರಲ್ಲಿ ಗಿಫ್ಟ್ಗಳು ಕೊಟ್ಟಿರ್ಬೋದು ಅವರು, ಕೊಟ್ಟಿರ್ಬೋದು ಅವರು ಅವ್ರದ್ದು ಯಾವ್ದೋ ಒಂದು ಫ್ಯಾಮಿಲಿ ಮದುವೆ ಇತ್ತು, ಗಿಫ್ಟ್ಗಳು ಕೊಟ್ಟಿರ್ಬೋದು.
ಗೃಹ ಸಚಿವ ಜಿ ಪರಮೇಶ್ವರ್ಗೆ ಸೇರಿದ ಶಿಕ್ಷಣ ಸಂಸ್ಥೆಗಳ ಮೇಲೆ ಇಡಿ ದಾಳಿ ನಡೆಸಿದ್ದೇಕೆ ಅನ್ನೋ ಬಗ್ಗೆ ಇದ್ದ ಕುತೂಹಲಕ್ಕೆ ಇಲ್ಲಿ ಸಿಕ್ಕಿದ್ದು ಸ್ವಲ್ಪ ಉತ್ತರ. ಇಲ್ಲಿ ಖುದ್ದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರೇ ಬಾಯ್ಬಿಟ್ಟಂತೆ ಪರಮೇಶ್ವರ್ ಆಕೆಗೆ ಕೊಟ್ಟಿರೋ ಇಪ್ಪತ್ತೈದು ಲಕ್ಷ ರೂಪಾಯಿ ದುಬಾರಿ ಗಿಫ್ಟ್ ಇಡಿ ದಾಳಿಗೆ ಪ್ರಮುಖ ಕಾರಣ. ಚಿನ್ನ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಕ್ಕುಬಿದ್ದ ಜೈಲು ಸೇರಿದ ರನ್ಯಾ ರಾವ್ಗೆ ಒಂದು ದಿನದ ಹಿಂದಷ್ಟೇ ಸಿಕ್ಕಿದೆ ಜಾಮೀನು. ಇದೇ ಹೊತ್ತಲ್ಲಿ ಇಡಿ ಇಕ್ಕಳಕ್ಕೆ ಸಿಲುಕಿದವರು ಇನ್ನೊಂದು ದೊಡ್ಡ ಮೀನು. ನಿನ್ನೆಯಿಂದ ಪರಮೇಶ್ವರ್ ಒಡೆತನದ ಶಿಕ್ಷಣ ಸಂಸ್ಥೆ ಮೇಲೆ ನಡೆದ ಇಡಿ ದಾಳಿ ಇವತ್ತು ಅಂತ್ಯ ಕಂಡಿದೆ. ನಿನ್ನೆ ಯಾವ ಸಿನಿಮಾಗೂ ಕಮ್ಮಿ ಇಲ್ಲದಂತೆ ಸಾಲು ಸಾಲು ಕಾರ್ಗಳಲ್ಲಿ ಆಗಮಿಸಿದ ಇಡಿ ಅಧಿಕಾರಿಗಳು ನಿನ್ನೆ ಇಡೀ ಶೋಧ ಕೈಗೊಂಡ್ರೂ ಮುಗಿಯಲೇ ಇಲ್ಲ. ಇಂದು ಕೂಡ ಕಂಟಿನ್ಯೂ ಆದ ತಲಾಶ್ ಕಾರ್ಯ ಸದ್ಯಕ್ಕೆ ಮುಗಿದಿದೆ. ದಾಳಿ ವೇಳೆ ಇಡಿಗೆ ಸಿಕ್ಕಿದ್ಯಂತೆ ಅಮೂಲ್ಯ ದಾಖಲೆಗಳು. ಶಿಕ್ಷಣ ಸಂಸ್ಥೆ, ಕಲ್ಯಾಣ ಮಂಟಪ ಸೇರಿದಂತೆ ಪರಮೇಶ್ವರ್ ಖರೀದಿಸಿರೋ ಸ್ವತ್ತುಗಳ ದಾಖಲೆಗಳನ್ನ ಜಾಲಾಡಿದ್ದಾರೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು. ಈ ವೇಳೆ ಎಚ್ಎಂಎಸ್ ಕಾಲೇಜಿಗೆ ಸಂಬಂಧಪಟ್ಟ ಕ್ರಯಪತ್ರ ಸೇರಿದಂತೆ ಕೆಲ ಪ್ರಮುಖ ದಾಖಲೆಗಳು ಸಿಕ್ಕಿವೆ ಎನ್ನಲಾಗಿದೆ.
ಅಷ್ಟಕ್ಕೂ ಗೃಹ ಸಚಿವ ಪರಮೇಶ್ವರ್ ಶಿಕ್ಷಣ ಸಂಸ್ಥೆ ಕಚೇರಿಗಳ ಮೇಲೆ ಇಡಿ ದಾಳಿ ನಡೆಸೋದಕ್ಕೆ ನಿಜವಾದ ಕಾರಣ ಏನು? ಇದೇ ಸದ್ಯ ಇಡೀ ರಾಜ್ಯವನ್ನ ಕಾಡಿದ ಪ್ರಶ್ನೆ. ಈಗಾಗಲೇ ಡಿಸಿಎಂ ಡಿಕೆಶಿ ಕ್ಲಾರಿಫಿಕೇಶನ್ ಕೊಟ್ಟಂತೆ ಒಬ್ಬರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಕಾಸ್ಟ್ಲಿ ಉಡುಗೊರೆ. ಇದು ಚಿನ್ನದ ಸ್ಮಗ್ಲಿಂಗ್ ಕೇಸ್ನಲ್ಲಿ ಅಂಧರಾಗಿದ್ದ ರನ್ಯಾ ರಾವ್ಗೆ ಕೊಟ್ಟ ಗಿಫ್ಟ್ ಅನ್ನೋ ಬಗ್ಗೆಯೂ ಅಂತೆ ಕಂತೆ ಇದೆ. ಆದರೆ ಮೊದಲೇ ಹೇಳಿದಂತೆ ಡಿಕೆ ಶಿವಕುಮಾರ್ ಪ್ರಕಾರ ರಾಜಕಾರಣಿಗಳು ಅಂದ್ರೆ ಬಡ ಬಗ್ಗರಿಗೆ ಚಾರಿಟಿ ಕೊಡೋದು, ಗಿಫ್ಟ್ ಕೊಡೋದು ಕಾಮನ್.
ಇಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಕೊಟ್ಟಿದ್ದಾರೆ. ನಾವೆಲ್ಲ ಸಾರ್ವಜನಿಕ ಜೀವನದಲ್ಲಿ ಇದ್ದೀವಿ. ಬೇಕಾದಷ್ಟು ಜನ ಟ್ರಸ್ಟ್ಗಳು ನಡೆಸ್ತಾರೆ. ಮದುವೆ ಸಮಾರಂಭ ಮತ್ತೊಂದರಲ್ಲಿ ಗಿಫ್ಟ್ಗಳು ಕೊಟ್ಟಿರ್ಬೋದು ಅವರು.
ಹಾಗೆಯೇ ಇಡಿ ದಾಳಿಗೆ ಇದೊಂದೇ ಕಾರಣ ಅಲ್ಲ. ಇಲ್ಲಿ ಮಾಜಿ ಶಾಸಕ ಶಫಿ ಮೊಹಮ್ಮದ್ರಿಂದ ಪರಮೇಶ್ವರ್ ಎಚ್ಎಂಎಸ್ ಕಾಲೇಜನ್ನ ಖರೀದಿಸಿದ ಮೊತ್ತಕ್ಕೂ ಒರಿಜಿನಲ್ ಅಮೌಂಟ್ಗೂ ವ್ಯತ್ಯಾಸ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ನೂರ ನಲವತ್ತು ಕೋಟಿ ರು ವಹಿವಾಟು ನಡೆದ್ರೂ ತೊಂಬತ್ತು ಕೋಟಿ ರು ಲೆಕ್ಕ ಮಾತ್ರ ತೋರಿಸಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಅಲ್ಲದೆ ಈ ಹಣ ದುಬೈನಲ್ಲಿರೋ ಶಫಿ ಮೊಹಮ್ಮದ್ ಸಂಬಂಧಿ ಆಗಿರೋ ಚಿನ್ನದ ವ್ಯಾಪಾರಿಗೆ ತಲುಪಿದೆ ಎಂದು ಹೇಳಲಾಗ್ತಾ ಇದೆ. ಆ ಚಿನ್ನದ ವ್ಯಾಪಾರಿಗೂ ರನ್ಯಾ ರಾವ್ಗೂ ಇರೋ ಸ್ಮಗ್ಲಿಂಗ್ ಲಿಂಕ್ ಬಗ್ಗೆಯೂ ನಡೆದಿದೆ ತನಿಖೆ. ಈ ಸಂದರ್ಭದಲ್ಲಿ ಸಿಕ್ಕ ಸುಳಿವನ್ನಾಧರಿಸಿಯೇ ಪರಮೇಶ್ವರ್ಗೆ ಸೇರಿದ ಶಿಕ್ಷಣ ಸಂಸ್ಥೆಗಳ ಮೇಲೆ ರೇಡ್ ನಡೆದಿದೆ. ಇಷ್ಟು ಮಾತ್ರವಲ್ಲದೆ ಮೆಡಿಕಲ್ ಸೀಟ್ ಬ್ಲಾಕ್ ಸೇರಿದಂತೆ ಹಲವು ದಂಧೆಗಳು ನಡೆದಿರೋ ಶಂಕೆ ಆಂಗಲ್ನಲ್ಲೂ ರೇಡ್ ನಡೆದಿದೆ ಎನ್ನಲಾಗಿದೆ. ಇಷ್ಟೆಲ್ಲಾ ಸಾಕ್ಷಿ ರೆಕಾರ್ಡ್ಗಳು ಒಂದು ಕತೆ ಹೇಳಿದ್ರೆ cm siddaramaiah ಕೊಟ್ಟ ಆಯಾಮವೇ ಬೇರೆ. g parameshwar ಹಿರಿಯ ದಲಿತ ನಾಯಕ ಅನ್ನೋ ರೀಸನ್ಗೆ ಈ ದಾಳಿ ನಡೆದಿದೆ ಅಂತ ಬೊಟ್ಟು ಮಾಡಿದ್ದಾರೆ. ಮುಖ್ಯಮಂತ್ರಿ siddaramaiah ಹಾಗೆ ಕಾಂಗ್ರೆಸ್ ಲೀಡರ್ಗಳ ಮೇಲೆ ಸೇಡಿಗೆ ಈ ರೇಡ್ ನಡೆದಿದೆ ಅನ್ನೋದನ್ನ ಬಿಡಲಿಲ್ಲ ಸಿಎಂ.
ಅವರು ಒಬ್ಬ ದಲಿತ ನಾಯಕರು, ಕರ್ನಾಟಕದಲ್ಲಿ ಪ್ರಮುಖ ಪ್ರಮುಖ ನಾಯಕರು. ಅವ್ರ ಮೇಲೆ ನನಗೆ ಅನ್ಸುತ್ತೆ ಸೇಡನ್ ರಾಜಕೀಯ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಟಾರ್ಗೆಟ್ ಮಾಡದೆ ಬಡವರನ್ನ, ದಲಿತರನ್ನ, ಹಿಂದುಳಿದವರನ್ನ, ಕಾಂಗ್ರೆಸ್ನವ್ರನ್ನ. ಗೊತ್ತಾಯ್ತಾ? ಕಾಂಗ್ರೆಸ್ನಲ್ಲಿ ಬಿಜೆಪಿಯವರು ಯಾರ ಮೇಲೆ ಮಾಡಿದ್ದಾರೆ ನೋಡೋಣ ಹೇಳಿ ದಾಳಿನ. ಇಡಿ, ಇನ್ಕಮ್ ಟ್ಯಾಕ್ಸ್ ಯಾರು ಮಾಡಿದ್ದಾರೆ ಹೇಳಿ ನೋಡೋಣ.
ಇನ್ನ ಯಾವಾಗ ಜಾರಿ ನಿರ್ದೇಶನಾಲಯ ದಾಳಿಗೆ ಜಾರಿ ಆಯಾಮ ಸಿಕ್ತೋ ಕೆರಳಿ ಕೆಂಡವಾಗಿದೆ ಬಿಜೆಪಿ.
ಎರಡ್ ಸಾವಿರದ ಹದಿಮೂರರೊಳಗ ಪರಮೇಶ್ವರ್ ಅವರನ್ನು ಸೋಲಿಸಿದ್ದಾರು. ಸಿದ್ದರಾಮಯ್ಯನವರ ಜನ ಇತಿಹಾಸವನ್ನ ಸರಳವಾಗಿ ಮರೆಯುವುದಿಲ್ಲ. ಯಾರು ಸೋಲಿಸಿದ್ರು? ಜಗತ್ ಜಾಹೀರದ ಇದೇ ಸಿದ್ದರಾಮಯ್ಯನವರು ಸೋಲಿಸಿದ್ರು. ಎರಡನೇದ್ದು, ಈ ಪ್ರಕರಣದ ಅಂದ್ರೆ ಬಂಗಾರವನ್ನ ಕಳ್ಳತನದಿಂದ ತರುವುದರನ್ನ ಹಿಡಿದುಕೊಂಡು ಉಳಿದ ಈ ಎಲ್ಲ ಪ್ರಕರಣಕ್ಕೆ ಸಂಬಂಧಿಸಿದಂತ ಮತ್ತು ಉಳಿದೆಲ್ಲ ವಿಷಯಕ್ಕೆ ಸಂಬಂಧಿಸಿದಂತೆ
ಇನ್ನ ಇಲ್ಲೂ ಜಾತಿ ರಾಜಕಾರಣದ ಟಚ್ ಕೊಟ್ಟ siddaramaiah ಮಾತನ್ನ ಖುದ್ದು ಜಿ ಪರಮೇಶ್ವರ್ರೇ ಒಪ್ಪೋದಕ್ಕೆ ತಯಾರಿಲ್ಲ. ಇಡಿ ದಾಳಿಗೂ ಜಾತಿಗೂ ಸಂಬಂಧ ಇಲ್ಲ ಅಂತ ಕಡ್ಡಿ ಮುರಿದಂತೆ ಹೇಳಿದ್ದಾರೆ ಪರಮೇಶ್ವರ್.
ಅದು ನಾನೀಗ ಈ ಸಂದರ್ಭದಲ್ಲಿ ಅವೆಲ್ಲ ಹೇಳಕ್ ಹೋಗೋದಿಲ್ಲ. ಯಾಕಂದ್ರೆ ಅವರೇನು ಜಾತಿ ನೋಡ್ಕೊಂಡು ಬರ್ತಾರ ಅಂತ ಒಂದು ಪ್ರಶ್ನೆ ಬರುತ್ತೆ. ಅದೆಲ್ಲ ಏನು ನನಗೆ ನಾನು ಅದನ್ನ ಹೇಳಕ್ ಹೋಗೋದಿಲ್ಲ. ಅವ್ರು ಹೇಳಿದ್ರೆ ಅದು ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೋ ಗೊತ್ತಿಲ್ಲ ನನಗೆ. ಅಲ್ಲಲ್ಲ, ನಾನೀಗೇನೂ ಹೇಳಕ್ ಹೋಗೋದಿಲ್ಲ. I will not be able to say anything.
ಒಟ್ಟಾರೆ ರನ್ಯಾ ರಾವ್ ಸ್ಮಗ್ಲಿಂಗ್ ಕೇಸ್ ಸಂಬಂಧ ಬಾಹು ಗೃಹ ಸಚಿವ ಪರಮೇಶ್ವರ್ ತನಕ ಚಾಚತೊಡಗಿದೆ. ಪರಮೇಶ್ವರ್ ಕೊಟ್ಟ ಗಿಫ್ಟ್ನಿಂದ ಹಿಡಿದು ದುಬೈ ಚಿನ್ನದ ವ್ಯಾಪಾರಿಗೆ ಹೋದ ಕೋಟಿ ಕೋಟಿ ರೊಕ್ಕದವರೆಗೆ ನಾನಾ ತಿರುವು ಪಡಿತಿದೆ ಈ ರನ್ಯಾ ಗೋಲ್ಡ್ ಕೇಸ್. ಇದಿನ್ನು ಯಾವ ಆಯಾಮ ಟ್ವಿಸ್ಟ್ಗಳನ್ನ ಪಡೆಯುತ್ತೋ?
ನೀಡುತ್ತೆ ಇದಕ್ಕೆ ಕಾದ್ ನೋಡೋಣ. ಅಪ್ಡೇಟ್ ಸಿಕ್ಕಾಗ ಅದನ್ನ ಕೂಡ ನಿಮ್ ಮುಂದೆ ತಿಳಿಸೋ ಪ್ರಯತ್ನ ಮಾಡ್ತೀವಿ. ಮುಂದಿನ ಸುದ್ದಿ ಕಡೆ ಗಮನ ಕೊಡೋಣ. ರನ್ಯಾ ರಾವ್ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ಇದರ ತನಿಖೆಯಲ್ಲಿ ಸಿಕ್ಕ ಜಾಡಿನ ಹಿಂದೆ ಹೊರಟ ಇಡಿ ಅಧಿಕಾರಿಗಳಿಗೆ ಸಿಕ್ಕಿದ್ದು ದೊಡ್ಡ ಕ್ಲೂ. ರನ್ಯಾಗೆ ನಲವತ್ತೈದು ಲಕ್ಷ ರೂಪಾಯಿ ಗಿಫ್ಟ್ ಸಿಕ್ಕ ಅಂಶ ಕಂಡುಬಂದ ಬೆನ್ನಲ್ಲೇ ಗೃಹ ಸಚಿವರಾದ ಪರಮೇಶ್ವರ್ ಅವರ ಶಿಕ್ಷಣ ಸಂಸ್ಥೆ ಮೇಲೆ ಇಡಿ ರೇಡ್ ಮಾಡ್ತು. ಇನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪ್ರಕಾರ ಪರಮೇಶ್ವರ್ ಅವರ ವಿರುದ್ಧ ಇಡಿಗೆ ಪತ್ರ ಬರೆದಿದ್ದೆ ಕಾಂಗ್ರೆಸ್ ಪಾಳೆಯದಲ್ಲಿರುವ ವಿರೋಧಿ ಪಾಳೆಯ ಅನ್ನೋ ಆರೋಪ. ಹೀಗೆ ಸಖತ್ ಇಂಟ್ರೆಸ್ಟಿಂಗ್ ಆದ ಆಯಾಮಗಳನ್ನ ಪಡ್ಕೊಳ್ತಾ ಇದೆ ಈ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್. ಅದರ ಒಂದು ಡೀಟೇಲ್ ರಿಪೋರ್ಟ್ ನಿಮ್ಮ ಮುಂದೆ.